ಎಲ್ಲ ಆತ್ಮೀಯ ಪತ್ರಕರ್ತ ಬಂಧುಗಳಿಗೆ ಈ ಪತ್ರಿಕಾಗೋಷ್ಠಿ ಮೈಸೂರಿನ ಹಿರಿಯ ಮತ್ತು ಖ್ಯಾತ ವಕೀಲರಾದ PD Medappa ಅವರು ತಗೊಳ್ತಾ ಇದ್ದಾರೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಮಾನ್ಯ ಸಂಸದರು ಹಾಗೂ ಹಿರಿಯ ನಾಯಕರಾದ ಪ್ರತಾಪ್ ಸಿಂಹ ಅವರು ಉಪಸ್ಥಿತ, ಲೋಕಸಭಾ ಚುನಾವಣೆಯ ಸಂಚಾಲಕರಾದ NV Phaneesh ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಈ ಪತ್ರಿಕಾಗೋಷ್ಠಿಯನ್ನು ಹಿರಿಯ ವಕೀಲರಾದ PD Medappa ಅವರು ನಡೆಸ್ಕೊಡ್ತಾರೆ.
ನೋಡಿ, ಚುನಾವಣೆಯಲ್ಲಿ ಇಬ್ಬರು ಯಾರು ಹೊಂದಾಣಿಕೆ ಮಾಡ್ಕೊಳ್ತಾರೆ? ಇಬ್ಬರು ಒಬ್ಬ ಬೆಟರ್ ದೊಡ್ಡ ಅಡ್ವರ್ಸರಿ ಇದ್ದಾಗ ಅವ್ರನ್ನ ಸೋಲ್ಸ್ಲಿಕ್ಕಾಗಲ್ಲ ಅಂದಾಗ ಇಬ್ಬರು ಒಂದಾಗ್ತಾರೆ. ಆದರೆ ಒಂದಾಗಿರೋ ಉದ್ದೇಶ ಏನು? ರಾಜಕೀಯದಲ್ಲಿ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋ ಉದ್ದೇಶದಿಂದಾಗಿರ್ತಾರೆ. ಆದರೆ ಓಟ್ ಹಾಕೋ ಮತದಾರ ಏನು ಮಾಡ್ತಾನೆ? ಯಾವ ಪಕ್ಷ ಅಧಿಕಾರಕ್ಕೆ ಬಂದ್ರೂ ನನಗೇನಾಗಿದೆ ಅನ್ನೋದನ್ನು ನೋಡ್ತಾನೆ. ಈ ಚುನಾವಣೆ ನಡೆಯುವಂಥದ್ದು ಇದೆಯಲ್ಲ, ಇದು ಅಭಿವೃದ್ಧಿ ಮೇಲೆ, ಯಾರ್ಯಾರ ನಡುವೆ ಮೈತ್ರಿ ಇದೆ ಅನ್ನೋದ್ರ ಮೇಲೆ ನಡೆಯಲ್ಲ. ಈ ಸರಿ ಮೈಸೂರು ಕ್ಷೇತ್ರದಲ್ಲಿ ಕಳೆದ 5 ವರ್ಷಗಳಲ್ಲಿ ಮೋದಿ ಆಡಳಿತದಲ್ಲಿ ಏನೇನು ಅಭಿವೃದ್ಧಿ ಕಾರ್ಯಗಳಾಗಿದೆ ಅನ್ನೋದನ್ನೇ ಮುಂದೆ ಇಟ್ಕೊಂಡು ನಾನು ಚುನಾವಣೆಗೆ ಹೋಗುವಂಥದ್ದು. ಹಾಗಾಗಿ ಯಾರು ಮೈತ್ರಿ ಮಾಡ್ಕೊಂಡಿದ್ದೀರಿ ಅನ್ನೋದ್ರ ಬಗ್ಗೆ ನಾನು ಯೋಚನೆ ಮಾಡಲ್ಲ. ಸಾಮಾನ್ಯವಾಗಿ ಎಲ್ಲರೂ ಕೂಡ ಜಾತಿ ಲೆಕ್ಕಾಚಾರ ಹಾಕೋದು, ಓಟ್ಗಳನ್ನ ಕಾಂಬಿನೇಷನ್ ಮಾಡುವಂಥದ್ದು, ಇವೆಲ್ಲ ಸಹಜವಾಗಿ ಚುನಾವಣೆ ಟೈಮಲ್ಗಡೆ ದುಡ್ಡಿನ ಲೆಕ್ಕಾಚಾರ ಹಾಕುವಂಥದ್ದು ಇವೆಲ್ಲ ನಡ್ಕೊಂಡು ಬಂದಿದ್ದೆ. ಆದರೆ ನಾ ಕಾವುಂಗ ನಾ ಕಾನೆದುಂಗ ಅಂತ ಹೇಳುವಂತಹ, ನಾ ತಿನ್ನಲ್ಲ ತಿನ್ನಕ್ಕೂ ಬಿಡಲ್ಲ ಅನ್ನೋ ಒಬ್ಬ ಪ್ರಧಾನಿ ಇವತ್ತು ದೇಶದಲ್ಲಿ ಕಳೆದ 5 ವರ್ಷಗಳಿಂದ ಇದ್ದಾರೆ. ಅವರ ಆಡಳಿತದಲ್ಲಿ ಏನು ನಾವು ಮೈಸೂರಿಗೆ ಕೊಟ್ಟಿದ್ದೀವಿ ಅನ್ನೋದನ್ನು ವಿಚಾರ ಇಟ್ಕೊಂಡು ಹೋಗ್ತಾ ಇದೀವಿ. ಹಾಗಾಗಿ ಎದುರಾಳಿಗಳ ಬಗ್ಗೆ ನಾವು ಯೋಚನೆ ಮಾಡ್ತಾ ಇಲ್ಲ. ನೋಡಿ, ಚುನಾವಣೆಯಲ್ಲಿ ಇಬ್ಬರು ಯಾರು ಹೊಂದಾಣಿಕೆ ಮಾಡ್ಕೊಳ್ತಾರೆ? ಇಬ್ಬರು ಒಬ್ಬ ಬೆಟರ್ ದೊಡ್ಡ ಅಡ್ವರ್ಸರಿ ಇದ್ದಾಗ ಅವ್ರನ್ನ ಸೋಲ್ಸ್ಲಿಕ್ಕಾಗಲ್ಲ ಅಂದಾಗ ಇಬ್ಬರು ಒಂದಾಗ್ತಾರೆ. ಆದರೆ ಒಂದಾಗಿರೋ ಉದ್ದೇಶ ಏನು? ರಾಜಕೀಯದಲ್ಲಿ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋ ಉದ್ದೇಶದಿಂದಾಗಿರ್ತಾರೆ. ಆದರೆ ಓಟ್ ಹಾಕೋ ಮತದಾರ ಏನು ಮಾಡ್ತಾನೆ? ಯಾವ ಪಕ್ಷ ಅಧಿಕಾರಕ್ಕೆ ಬಂದ್ರೂ ನನಗೇನಾಗಿದೆ ಅನ್ನೋದನ್ನು ನೋಡ್ತಾನೆ. ಈ ಚುನಾವಣೆ ನಡೆಯುವಂಥದ್ದು ಇದೆಯಲ್ಲ, ಇದು ಅಭಿವೃದ್ಧಿ ಮೇಲೆ, ಯಾರ್ಯಾರ ನಡುವೆ ಮೈತ್ರಿ ಇದೆ ಅನ್ನೋದ್ರ ಮೇಲೆ ನಡೆಯಲ್ಲ. ಈ ಸರಿ ಮೈಸೂರು ಕ್ಷೇತ್ರದಲ್ಲಿ ಕಳೆದ 5 ವರ್ಷಗಳಲ್ಲಿ ಮೋದಿ ಆಡಳಿತದಲ್ಲಿ ಏನೇನು ಅಭಿವೃದ್ಧಿ ಕಾರ್ಯಗಳಾಗಿದೆ ಅನ್ನೋದನ್ನೇ ಮುಂದೆ ಇಟ್ಕೊಂಡು ನಾನು ಚುನಾವಣೆಗೆ ಹೋಗುವಂಥದ್ದು. ಹಾಗಾಗಿ ಯಾರು ಮೈತ್ರಿ ಮಾಡ್ಕೊಂಡಿದ್ದೀರಿ ಅನ್ನೋದ್ರ ಬಗ್ಗೆ ನಾನು ಯೋಚನೆ ಮಾಡಲ್ಲ. ಸಾಮಾನ್ಯವಾಗಿ ಎಲ್ಲರೂ ಕೂಡ ಜಾತಿ ಲೆಕ್ಕಾಚಾರ ಹಾಕೋದು, ಓಟ್ಗಳನ್ನ ಕಾಂಬಿನೇಷನ್ ಮಾಡುವಂಥದ್ದು, ಇವೆಲ್ಲ ಸಹಜವಾಗಿ ಚುನಾವಣೆ ಟೈಮಲ್ಗಡೆ ದುಡ್ಡಿನ ಲೆಕ್ಕಾಚಾರ ಹಾಕುವಂಥದ್ದು ಇವೆಲ್ಲ ನಡ್ಕೊಂಡು ಬಂದಿದ್ದೆ. ಆದರೆ ನಾ ಕಾವುಂಗ ನಾ ಕಾನೆದುಂಗ ಅಂತ ಹೇಳುವಂತಹ, ನಾ ತಿನ್ನಲ್ಲ ತಿನ್ನಕ್ಕೂ ಬಿಡಲ್ಲ ಅನ್ನೋ ಒಬ್ಬ ಪ್ರಧಾನಿ ಇವತ್ತು ದೇಶದಲ್ಲಿ ಕಳೆದ 5 ವರ್ಷಗಳಿಂದ ಇದ್ದಾರೆ. ಅವರ ಆಡಳಿತದಲ್ಲಿ ಏನು ನಾವು ಮೈಸೂರಿಗೆ ಕೊಟ್ಟಿದ್ದೀವಿ ಅನ್ನೋದನ್ನು ವಿಚಾರ ಇಟ್ಕೊಂಡು ಹೋಗ್ತಾ ಇದೀವಿ. ಹಾಗಾಗಿ ಎದುರಾಳಿಗಳ ಬಗ್ಗೆ ನಾವು ಯೋಚನೆ ಮಾಡ್ತಾ ಇಲ್ಲ.